ಅವತ್ತು ಫಸ್ಟ್ ಟೈಮ್ ಇಡೀ ಫ್ಲೋರಲ್ಲಿ ಸೈಲೆನ್ಸ್ ನೋಡಿದ್ದು ನಾನು. ಎಲ್ಲಿ ಯಾರಾದರೂ ಮಾಡಿದಾರ ಅಂತ ರೆಫರೆನ್ಸ್ ಹುಡ್ಕಿದ್ರೆ ಏನು ಮಾಡಿದ್ದಾರೆ ಅಮ್ಮ ಅಪ್ಪ, ನಂಗೆ ನೋಡಿ ಈಗಲೂ I am shivering actually. ಆ ಟೈಮಲ್ಲಿ ನನಗೆ ಟಕ್ ಅಂತ ಫ್ಲ್ಯಾಶ್ ಆಯಿತು. ನಾನು, ಶೈನ್ ಶೆಟ್ಟಿ ಮತ್ತು ಇನ್ನೊಂದಿಬ್ರು ಆರ್ಟಿಸ್ಟ್ಗಳೆಲ್ಲ ಇದ್ದರು.
ಹ್ಮ್
ನೀವು ಈ ಫೀಲ್ಡಲ್ಲಿ ಇದ್ದೀರಾ, how come ನಿಮ್ಗೆ ಹೆಂಗೆ ಫ್ರೆಂಡ್ಸ್ ಇರೋ ಇಲ್ಲದೆ ಇರೋದಕ್ಕೆ ಸಾಧ್ಯ?
ಹ್ಮ್
ಸುಮ್ಮನೆ ಮಾಡಿದ್ದಪ್ಪ ಅದನ್ನು ನಾನು, ಸುಮ್ಮನೆ ಹಿಂಗೆ ಮಾತು ಮಾಡಿಕೊಂಡು ಏನು ಮಾಡಿ ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹೆಂಗೆ ಅಂತ ಅಂದಿದ್ದಷ್ಟೇ.
ಹ್ಮ್ ಸ್ವಲ್ಪ ಜೋಶ್ ಪಂಪ್ ಮಾಡೋಣ.
ಹ್ಞೂ yeah
ಏನಂತಂದ್ರೆ ಮಜಾ ಟಾಕೀಸ್ ಅನ್ನೋ show ಅಲ್ಲಿ ನೀವು ಒಂದು ವಿಭಿನ್ನ ಪಾತ್ರದಲ್ಲಿ ಎಂಟ್ರಿ ಕೊಡ್ತೀರಾ. ಅಂಡ್ ಕಾಮಿಡಿ ಅಲ್ಲಿ ಎಲ್ರು ಎಲ್ರು ಬ್ಯೂಟಿಫುಲ್ ಆರ್ಟಿಸ್ಟ್ಗಳಲ್ಲಿ, and ಅವರ Comedy ಟೈಮಿಂಗ್ಗೆ ಮ್ಯಾಚ್ ಮಾಡೋದು ಒಂದು ಕಷ್ಟದ ಕೆಲಸನೇನೆ.
yes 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 of course. Yeah yeah ಅದೇನು ಗೊತ್ತಾ, ಘಟಾನ್ಘಟಿಗಳು ಅವರೆಲ್ಲ.
ಯಾ ನುಂಗ್ ಹಾಕ್ಬಿಡ್ತಾರೆ ಕಾಮಿಡಿ ಅಂದ್ರೆ.
ಹಾಂ, ಅವ್ರುಗಳ ಮಧ್ಯೆ ಹೋಗಿ ನೀವು ಸರ್ವೈವ್ ಆಗೋದಿದೆಯಲ್ಲ, ಇಂಪಾಸಿಬಲ್
ಅಂಡ್ ಸರ್ವೈವ್ ಆದ್ರಿ. ಸೊ ಅದ್ರ ಬಗ್ಗೆ ಹೇಳಿ, ನೀವು ಹೇಗೆ ಕಾಮಿಡಿ ಟೈಮಿಂಗ್ ಮ್ಯಾಚ್ ಮಾಡ್ತಿದ್ರಿ ಆಲ್ that?
Actually. ನಾನು ಬಂದಿದ್ದೆ ಕಾಮಿಡಿ ಸೀರಿಯಲಿಂದ ಫಸ್ಟ್ ಎಪಿಸೋಡು.
Hmm ಕರೆಕ್ಟ್.
ಸೊ ನನಗೆ ಹೊಸ್ತು ಅವಾಗ ಅಮೃತ ವರ್ಷಿಣಿ ಪೀಕಲ್ಲಿತ್ತು.
Hmm
ಆ ಟೈಮಲ್ಲೇ ಮಜಾ ಟಾಕೀಸ್ ಮಾಡಿದ್ದು.
hmm
ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂದರೆ ಬಾಡಿಗೆ ಮನೆಯವಳ ಥರ ಬರ್ತೀನಿ ನಾನು, ಸೃಜನ್ಗೆ ಪಕ್ಕದ ಮನೆಯವಳ ಥರ.
ಹೌದು <laughs> ಹ್ಮ್ ಹೌದು ಎಸ್.
ಆ ಟೈಮಲ್ಲಿ ನನ್ಗೆ ಒಂದೊಂದು ಎಪಿಸೋಡ್ ಬಂದಿದ್ದು touch wood for God grace ಗೊತ್ತಿಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಎಪಿಸೋಡ್ ಮಾಡಿದೆ ನಾನು.
ಹ್ಮ್
ಆ ಇಪ್ಪತ್ತೈದು ಎಪಿಸೋಡನ್ನು ಸೂಪರ್ ಡೂಪರ್ ಎಪಿಸೋಡ್ಸು.
ಹೌದು.
ಅರ್ಜುನ್ ಸರ್ಜಾ ಅವ್ರದ್ದು, ಮಾಲಾಶ್ರೀ ಅವ್ರದ್ದು, ಶಿವಣ್ಣ ಅವ್ರದ್ದು, ಆಮೇಲೆ ಉಪೇಂದ್ರ ಅವ್ರದ್ದು, ಎಲ್ರದ್ದು ಅಲ್ಟಿಮೇಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನಗೆ ಬಂದಿದ್ದು ಆ ಒಂದು ಏನು ಸ್ಕಿಟ್ ಕೊಡ್ತಿದ್ರಲ್ಲ, ಆ ಸ್ಕಿಟ್ಗಳು ಅಷ್ಟೇ ನಾವು ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡಿದ್ವಿ ಅಂದರೆ, ಜಾಸ್ತಿ ಕಾಂಬಿನೇಷನ್ ನಂದು ಶ್ವೇತಾ ಚಂಗಪ್ಪ ಅವ್ರದ್ದು, ನಾವಿಬ್ಬರನ್ನೇ ಜಾಸ್ತಿ ಕಾಂಬಿನೇಷನು.
ಹ್ಮ್ ಹೌದು.
ಬಿಟ್ಟರೆ ಇವರು ಯಾರು ನಮ್ಮ ಹೊಟ್ಟೆ, ನಾನು ಹೊಟ್ಟೆ ಅಂತೀನಿ ಅವ್ರಿಗೆ, ಮಂಡ್ಯ ರಮೇಶು ಮಂಡ್ಯ ರಮೇಶ್ ಅವ್ರ ಕಾಂಬಿನೇಷನು ಅದ್ಭುತವಾಗಿತ್ತು ಅದೂ ಜರ್ನಿ.
ಹೊಟ್ಟೆ. ಓಕೆ. ಹಾಂ. ಹ್ಮ್ ಹ್ಮ್
ಆಮೇಲೆ ಎಂಥ ಟೀಮ್ ಅದು, ಅವ್ರು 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 ಇರೋ ಕಡೆ ಎಲ್ಲ ಬರೀ ನಗುನೇ.
ಹೌದು.
ಆ ಟೀಮ್ ನಾವು ಬರೀ ಪ್ರಾಕ್ಟೀಸ್ ಸೆಷನಲ್ಲೇ ಎಷ್ಟು ಮಜಾ ಮಾಡ್ತಿದ್ವಿ ಗೊತ್ತಾ, ಆ ಹೆಸ್ರಿಗೆ ತಕ್ಕನಂಗೆ ಮಜಾ ಮಾಡ್ತಿದ್ವಿ ನಾವು ಮಜಾ ಟಾಕೀಸ್ ಅಂತಾನೆ.
ಮಜಾ. ಹ್ಮ್
ತುಂಬ ಎಂಜಾಯ್ ಮಾಡಿ ನನ್ನ ನಿಜವಾಗ್ಲೂ ನನಗೆ ಆ ಡಪ್ ಆ ಒಂದು ಇದಿತ್ತಲ್ಲ, ಸ್ಟಕ್ ಆಗಿತ್ತಲ್ಲ ಅಮೃತವರ್ಷಿಣಿಲಿ ಅಮೃತ ಪಾತ್ರದಿಂದ, ಅದರಿಂದ ಹೊರಗಡೆ ಬರೋಕ್ಕೆ ಹೆಲ್ಪ್ ಮಾಡಿದ್ದೆ ಮಜಾ ಟಾಕೀಸ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ಆ ಒಂದು ಏನೋ ಅಷ್ಟು ನಾನು ಏನೋ ನಗ್ಸ್ಬೋದು ಅನ್ನೋದು ಗೊತ್ತಾಗಿದ್ದು ನನಗೆ ಆ ಸ್ಟೇಜಿಂದಾನೆ, ಆ ಟ್ರಾನ್ಸ್ಫಾರ್ಮೇಷನಿಂದ ಡೆಫಿನೆಟ್ಲಿ.
ಆ ಟ್ರಾನ್ಸ್ಫಾರ್ಮೇಶನ್ ಆಯ್ತು. ಹ್ಮ್ ಸೊ ಈಗ as an actress diet diet ಅಂತ ಈಗ ನಮ್ಮ ಫೇವ್ರೇಟ್ ಐಟಮ್ಸ್ ಎಲ್ಲ ತಿನ್ನಬಾರ್ದು ಅಂತ ಬಿಟ್ಬಿಟ್ಟಿರ್ತಾರೆ, ಪಿಜ್ಜಾ, ಬರ್ಗರ್, ಚಾಟ್ಸ್, ಪಾನಿಪುರಿ ಅದು ಇದು ಅಂತ.
ಹ್ಞೂ
ಸೊ ನೀವು ಡಯಟ್ ಮಾಡ್ತೀರಾ ಅಂಡ್ ನಿಮ್ಮ ವರ್ಕೌಟ್ ಸ್ಕೆಡ್ಯೂಲ್ಸ್ ಹೇಗಿದೆ?
ಡೆಫಿನೆಟ್ಲಿ ಮಾಡ್ತೀನಪ್ಪ ನಾನು.
ಮಾಡ್ತೀರಾ? ಓಕೆ
ಯಾ ಆ್ಯಕ್ಚುಲಿ ನನಗೆ ನಾನು ಒಂದು ದಿನಕ್ಕೂ ಜಿಮ್ಗೆ ಹೋದೋಳಲ್ಲ ನಾನು.
ಓಕೆ
ನನ್ಗೆ ಯಾವಾಗ ನನಗೆ ಕಾಲು ಸರ್ಜರಿ ಆಯಿತು ಅದಾದಮೇಲೆ ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದೆ. Because ನನಗೆ ಸ್ಟ್ರೆಂತ್ ಬೇಕಿತ್ತು ಕಾಲಿಗೆ.
okay.
ಅದಕ್ಕೆ ನಿಮಗೆ ವೆಯ್ಟ್ಸ್ ಬಿಟ್ಟರೆ ಬೇರೆ ಇನ್ನೇನು ಆಪ್ಷನ್ಸ್ ಇಲ್ಲ.
ಹ್ಮ್
ಡಾಕ್ಟ್ರು ಸರ್ಜರಿ ಮಾಡಿ ಬಿಟ್ಬಿಡ್ತಾರೆ ನಿಮಗೆ, ಅದಕ್ಕೆ ಸ್ಟ್ರೆಂತ್ ಕೊಡಬೇಕಾಗಿರೋದು ನೀವು ವರ್ಕೌಟ್ ಮಾಡಿ ಅಷ್ಟೆ.
ಹ್ಮ್
ಸೊ ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಆ್ಯಕ್ಚುಲಿ, ಸರ್ಜರಿ ಮಾಡಿಸ್ಕೊಂಡವರೆಲ್ಲ ತುಂಬ ಈಗಲೂ ಸಫರ್ ಆಗ್ತಾರೆ.
ಹ್ಮ್
ಆ್ಯಕ್ಚುಲ್ ಮ್ಯಾಟ್ರ್ ಇರೋದು ನೀವು ಸ್ಟ್ರೆಂತ್ ಮಾಡಬೇಕು ಕಾಲು.
ಓಕೆ.
ಅದಾದಮೇಲೆ ನಂದು ವರ್ಕೌಟ್ ಜರ್ನಿ ಸ್ಟಾರ್ಟ್ ಆಯಿತು. ಅದಕ್ಕೆ ಮುಂಚೆ ನಾನು ಯೋಗ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ನಾನು ಈಗಲೂ ಅಷ್ಟೇ ಫ್ಲೆಕ್ಸಿಬಲ್ ಇದ್ದೀನಿ, ಯೋಗ ಮಾಡಿ ಮಾಡಿನೇ ಫ್ಲೆಕ್ಸಿಬಲ್ ಇದ್ದೀನಿ.
ಹ್ಮ್ ಹ್ಮ್
ಬಟ್ ಇನ್ ಬಿಟ್ವೀನು ಏ ಜಿಮ್ ಮಾಡಿದವರೆಲ್ಲ ಸ್ಟಿಫ್ ಆಗಿಬಿಡ್ತಾರೆ ಅದು ಇದು ಏನೂ ಇಲ್ಲ. ನಾನು ಆರಾಮಾಗೇ ಇದ್ದೀನಿ ಈಗಲೂ, ಆ ಥರದ್ದು ಏನೂ ಇಲ್ಲ. ಬಟ್ ನಾನು ಡಯಟು ತುಂಬ ಫಾಲೋ ಮಾಡ್ತೀನಿ.
ಹ್ಮ್
ಅಬ್ಸಲ್ಯೂಟ್ಲಿ ನಾನು ಫಾಲೋ ಮಾಡಿಲ್ಲ ಅಂದರೂ ಟಚ್ ವುಡ್ ಗೊತ್ತಿಲ್ಲ ನನಗೆ, ಹೆರಿಡಿಟಿನೋ ಏನೋ, ನಾನು ಹಾಗೆ ಇರ್ತೀನಿ. ನಂಗೆ ಈಗಲೂ ಎಲ್ಲರೂ ನೋಡಿದವರೆಲ್ಲ ಅಮೃತವರ್ಷಿಣಿಲಿ ಹೆಂಗಿದ್ರು ಇವಾಗ ಅದಕ್ಕಿಂತ ಚೆನ್ನಾಗಾಗಿದ್ದೀರಾ, ಹಾಗೆ ಇದ್ದೀರಾ ಅಂತ ಕೆಲವರೆಲ್ಲ ಹೇಳ್ತಾರೆ.
ಹ್ಮ್ ಓಕೆ.
ಒಂದಷ್ಟು ಕಮೆಂಟ್ಸ್ಗಳು ಬರುತ್ತೆ. ಸೊ because of ಆ ಡೆಡಿಕೇಶನ್ ನಿಮಗೆ, ನಿಮ್ಮ ನೀವು ನನ್ನ ಮೋಸ್ಟ್ ಪ್ರಾಬ್ಲಿ ನಾನು ಈ ಫೀಲ್ಡಲ್ಲಿ ಇಲ್ಲ ಅಂದಿದ್ರು ನಾನು ಇದೇ ಥರ ಇರ್ತಿದ್ದೆ. Because ನನಗೆ ನನ್ನ ಒಂದು ಫಿಸಿಕ್ ಮೇಲೆ ಸಿಕ್ಕಾಪಟ್ಟೆ ಏನು ಹೇಳ್ತಾರೆ ಪ್ರೀತಿ ಜಾಸ್ತಿ, ಹೀಗೇ ಇರಬೇಕು.
ಪ್ರೀತಿ,
ನಾನು ಈಗಲೂ ಸೆಲ್ಫ್ ಲವ್ ಅಂದರೆ ನಾನು ಈಗಲೂ ಯಾರನ್ನೇ ಕೇಳಿದ್ರು ನಾನು ಅದನ್ನೇ ಹೇಳೋದು, ನಾನು ಸಾಯೋವರೆಗೂ ಹಿಂಗೆ ಇರಬೇಕು, ಹಿಂಗೆ ಇರಬೇಕು, ಅದು ಏನಾಗುತ್ತೋ ಆಗಲಿ ಅಂತ.
ಸೆಲ್ಫ್ ಲವ್.
ಅಷ್ಟು ನನಗೆ ಡಯಟ್ ಕಾನ್ಷಿಯಸ್ಸು ಮತ್ತು ವರ್ಕೌಟ್ ಕಾನ್ಷಿಯಸ್ಸು. ನನಗೆ ಒಂದಿನ ವರ್ಕೌಟ್ ಮಾಡಿಲ್ಲ ಅಂದರೆ ಒಂಥರ ಹುಚ್ಚರ ಥರ ಆಗ್ತಿರುತ್ತೆ ನನಗೆ.
ಅಯ್ಯೋ, ಏನೋ ಕಳ್ಕೊಂಡೆ ಕಳ್ಕೊಂಡೆ
ಕಳ್ಕೊಂಡೆ ನಾನು ಇವತ್ತೇನೋ ಮಾಡಿಲ್ವಲ್ಲ, ಏನೋ ಒಂದು ಮಾಡಿಲ್ಲ, ಏನೋ ಮಿಸ್ ಹೊಡಿತಿದೆಯಲ್ಲ ಅನ್ನೋ ಒಂದು ಫೀಲಿಂಗ್ ಬರುತ್ತೆ ನನಗೆ.
ಏನೋ ಮಿಸ್ ಹೊಡಿತಾ ಇದೆಯಲ್ಲ. ಓಕೆ.
ಸೊ ಇವತ್ತು ಕೂಡ ವರ್ಕೌಟ್ ಮುಗಿಸೇ ಬಂದಿದ್ದೆ, ಅದಕ್ಕೆ ನಾಲ್ಕು ಗಂಟೆಗೆ ಹೇಳಿದ್ದು ನಾನು.
ಓ ನೋಡಿ, ನಿಮ್ ಜಿಮ್ ಪ್ರಕಾರ
ನನ್ನ ಅರ್ಧ ದಿನ ಜಿಮ್ಮಲ್ಲೇ ಕಳೆಯುತ್ತೆ ನಂದು.
ಓ ಸೆಕೆಂಡ್ ಹೋಮ್ ತರನ ಅದು.
ಹಂಗೆ. ಎಸ್, ಬೆಳಗ್ಗೆ ಶುರುವಾಗುತ್ತೆ. ಬೆಳಗ್ಗೆ ಆ್ಯಕ್ಚುಲಿ ಫಾರ್ಟಿ ಮಿನಿಟ್ಸ್ ನನ್ನ ಕಾರ್ಡಿಯೋ ಆಗುತ್ತೆ.
Okay.
After cardio breakfast, breakfast ಮುಗ್ದಿದ ತಕ್ಷಣ ಜಿಮ್ಮು, ಜಿಮ್ಮಲ್ಲಿ ಟೂ ಅವರ್ಸ್, ಬಂದಿದ ತಕ್ಷಣ ಫ್ರೆಶಪ್ಪು, ಪೂಜೆ, ಊಟ ಅಷ್ಟೇ.
ಹ್ಮ್ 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 ಸೊ ಎದ್ದೇಳು, ಜಿಮ್ಗೆ ಹೋಗು, ಮನೆಗೆ ಬಾ, ಮತ್ತೆ ಜಿಮ್ಗೆ ಹೋಗು, ಮನೆಗೆ ಬಾ, ಜಿಮ್ಮು ಮನೆ, ಜಿಮ್ಮು ಮನೆ.
ನಂಗೆ ರಜಾ ಇದ್ದರೆ ಅಷ್ಟೇ ಮಾಡೋದು ನಾನು, ಅಷ್ಟೇ ಅಷ್ಟೇ. ಎನಿ how friends ಇಲ್ಲ, ಎನಿ how friends ಇಲ್ಲ, ತಲೆನೋವಿಲ್ಲ, ಏ ಎಲ್ಲಿದ್ಯಾ ಬಾ ಅಂತ ಕೇಳೋರಿಲ್ಲ, ಆರಾಮು ಅಷ್ಟೇ.
ಹೆಂಗಿರೋ ಫ್ರೆಂಡ್ಸ್ ಜೊತೆ ಆಚೆ ಹೋಗಲ್ಲ, ಸಿ ಯಾರು ಇಲ್ಲ. ಸೊ ಹೋಗಿ ಟ್ರೆಡ್ಮಿಲ್ ಮೇಲೆ ಅದು ಇದು ವರ್ಕೌಟ್, ಡಂಬಲ್ಸ್, ಅದೇ ಅವರೇ ಫ್ರೆಂಡ್ಸು.
ಹ್ಞೂ ಅಷ್ಟೆ.
ಕಿರುತೆರೆಯಲ್ಲಿ ಸಾಕಷ್ಟು ನಿಮ್ಮನ್ನ ನೀವು ತೊಡ ತೊಡಗಿಸ್ಕೊಂಡಿರೋ ನೀವು ಈಗ ಒಂದು ಪಾತ್ರ ಮನ್ಸು ಅಷ್ಟು ಜನಕ್ಕೆ ಟಚ್ ಆಗುತ್ತೆ ಅಂಡ್ ಅವ್ರ ದಿನ ನೋಡ್ತಾ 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 ಮನೆ ಫ್ಯಾಮಿಲಿ ಮೆಂಬರ್ ತರ ಆಗ್ಬಿಟ್ಟಿರುತ್ತೆ ಪ್ರತಿಯೊಂದು ಪಾತ್ರ. ಇದು ಯಾಕಿರಬಹುದು ಅಂತ ನಿಮ್ಗನ್ಸುತ್ತೆ?
ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಏನು ಅಂತ ಹುಡ್ಕೋದಾದರೆ ನೀವು ಯಾವ ರೀತಿ ಪರ್ಫಾರ್ಮ್ ಮಾಡಿರ್ತೀರಾ ಅಂತ
ಓಕೆ,
ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸಿ, ಇವಾಗ ನೀವು ಎಷ್ಟೇ ಚೆನ್ನಾಗಿದ್ರೂ ಕೂಡ ನಾನು ನಾನು ನೋಟಿಸ್ ನಾನು ಆ್ಯಸ್ ಎನ್ ಆರ್ಟಿಸ್ಟ್ ಆಗಿ ನಾನು ನೋಟಿಸ್ ಮಾಡಿರೋದೇನು ಗೊತ್ತಾ, ನೀವು ಎಷ್ಟೇ ಬ್ಯೂಟಿಫುಲ್ ಆಗಿದ್ದರೂ ನೀವು ಚೆನ್ನಾಗಿ ಆ್ಯಕ್ಟ್ ಮಾಡಿಲ್ಲ ಅಂತಂದರೆ ನೀವು ಚೆನ್ನಾಗಿ ಕಾಣಲ್ಲ.
ಹೌದು.
ನಾನು ಅದನ್ನು ನೋಟಿಸ್ ಮಾಡಿದ್ದೀನಿ.
ಹ್ಮ್
ತುಂಬ ಜನ ಚೆನ್ನಾಗಿರೋರು ಈಗಲೂ ಬರ್ತಿದ್ದಾರೆ, ಬಟ್ ಆದರೆ ಆ್ಯಕ್ಟ್ ಮಾಡಲ್ಲ ಅವರು. ಹಾಗಾಗಿ ಅವರು ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ನಮ್ಗೆ ಅಷ್ಟು ಚೆನ್ನಾಗಿ ಕಾಣಲ್ಲ, ರೀಚ್ ಆಗಲ್ಲ, ಜನಗಳ ಮನ್ಸಿಗೆ ಮುಟ್ಟಲ್ಲ.
ಕರೆಕ್ಟ್, ರೀಚ್ ಆಗಲ್ಲ, ಅದಷ್ಟು ಮುಟ್ಟಲ್ಲ. ಹೌದು.
ಸೊ ಆ ವಿಷಯದಲ್ಲಿ ನನಗೆ ಅದು ಗಾಡ್ ಗಿಫ್ಟ್ ಅಂತ ಏನೋ ಗೊತ್ತಿಲ್ಲ ನನಗೆ. ಸೊ ನಾವು ಚೆನ್ನಾಗೂ ಇದ್ದೀವಿ, ಪಾತ್ರನೂ ಚೆನ್ನಾಗಿ ಮಾಡ್ತೀವಿ ಅಂತಂದಾಗ ನಿಮ್ಗೇನು ಆಪ್ಷನ್ನೇ ಉಳ್ಕೊಳ್ಳಲ್ವಲ್ಲ ಇಷ್ಟಪಡದೇ ಇರೋದಕ್ಕೆ.
ಏ
ಅಲ್ವಾ? ನೀವು ಇಷ್ಟಪಡಲೇಬೇಕು, ನೋ ಆಪ್ಷನ್ಸ್.
ಇಷ್ಟಪಡೋ ಹಾಗೆ ಮಾಡ್ತೀರಾ?
ಮಾಡ್ತೀವಿ ನಾವು.
ಯಾ,
ನೀವು ಮುಂದೆ, ನೀವು ನಮ್ಮ ಮುಂದೆ ಕೂತ್ಕೊಂಡಾಗ ನೀವು ಇಷ್ಟಪಡಲೇಬೇಕು, ಹಂಗೆ ಮಾಡ್ತೀವಿ.
ಪಡ್ಲೇಬೇಕು. ಯಾ, ಅದು ಒಂಥರ ಟ್ಯಾಲೆಂಟ್ ಆಕ್ಚುಲಿ. ಎಲ್ರಿಗೂ ಆ ಟ್ಯಾಲೆಂಟ್ ಇರೋದಿಲ್ಲ.
Yeah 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 so true.
ಯಾಕೆಂದ್ರೆ ಎಷ್ಟು ಜನ ಆಕ್ಟರ್ಸ್ ಬರ್ತಾರೆ, ಬಟ್ ಎಲ್ರು ಎಲ್ರ ಮನ್ಸಲ್ಲೂ ಉಳ್ಕೊಳ್ಳೋದಿಲ್ಲ ತುಂಬಾ ದಿನ.
ಹೌದು, ನಾನು ಅದನ್ನೇ ಹೇಳಿದ್ದು ಇವಾಗ. ಅದು ಎಲ್ಲರ ಮನಸ್ಸಲ್ಲಿ ಉಳ್ಕೊಳಕ್ಕಾಗಲ್ಲ, because ನೀವು ಎಷ್ಟೇ ಚೆನ್ನಾಗಿದ್ರು ನೀವು ನಿಮ್ಮ ಪಾತ್ರದ ಮೂಲಕ ರೀಚ್ ಆಗ್ತೀರಾ ಜನಗಳಿಗೆ, ಗಳಿಸ್ಬೇಕು.
ಹೌದು, ಆ ಸ್ಥಾನನ ಗಳಿಸ್ಬೇಕು ಅಲ್ವಾ? ಬಟ್ ಈಗ ಆಸ್ ಅನ್ ಆಕ್ಟರು ಇವತ್ತು ಎಷ್ಟೊಂದು ಜನ ಬರ್ತಾರೆ ಆಕ್ಟರ್ ಆಗ್ಬೇಕು ಆಕ್ಟರ್ ಆಗ್ಬೇಕು ಅಂತ.
ಹ್ಞೂ
ಬಟ್ ಆಕ್ಟರ್ಗೆ ಇರುವಂತಹ ಒಂದು ಲಿಮಿಟೇಷನ್ಸ್ ಏನು ಅಥವಾ ಹೇಗಿರ್ಬೇಕು ನಿಮ್ಮ ಪ್ರಕಾರ? ಒಂದು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ಹೊಸದಾಗಿ ಬರುವಂಥ ಆಕ್ಟರ್ಗೆ ಏನ್ ಹೇಳ್ತೀರಾ?
ಕ್ವಾಲಿಟೀಸ್. ನಾನು ಈಗ ಇತ್ತೀಚೆಗೆ ನಾನು ನೋಟಿಸ್ ಮಾಡಿರೋ ಪ್ರಕಾರ ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ. ಅವರು ಏನಂದರೆ ಈ ಅರ್ಧ ರಾತ್ರಿಲಿ ಕೊಡೆ ಹಿಡಿತಾರೆ ಅನ್ನೋ ಥರ ಅನ್ನೋ ಫೀಲಿಂಗಲ್ಲಿರ್ತಾರೆ, ಐಶ್ವರ್ಯ ಬಂತು ಅಂತ.
ಅಲ್ಪನ್ಗೆ ಐಶ್ವರ್ಯ ಬಂದ್ರೆ
ಸಿ, ನೀವು ಏನು ಇನ್ನೂ ಬಂದಿದ್ದೀರ ಅಷ್ಟೇ, ನೀವು ಏನು ಸಾಧನೆ ಸಾಧನೆ ಇನ್ನೂ ದೊಡ್ಡ ವಿಚಾರ, ನಾವೇ ಮಾಡಿಲ್ಲ ಇನ್ನೂ ಏನು.
ಹ್ಮ್
ನಾವು ಇವಾಗ ಹನ್ನೊಂದು ವರ್ಷ ಆಯಿತು, ನಾವು ಇನ್ನೂ ಏನೋ ಮಾಡಬೇಕು ಅನ್ನೋ ಹಂಟಲ್ಲಿದ್ದೀವಿ. ನೀವು ಈಗ ಬಂದ್ಬಿಟ್ಟು ಆ ಡೆಡಿ ಅಂದರೆ ಕೆಲವ್ರಿಗೆ ಡೆಡಿಕೇಶನ್ನೇ ಇಲ್ಲ, ಆಮೇಲೆ ಅವ್ರನ್ನ ಅವರು ನೀಟಾಗಿ ಕ್ಯಾ ಕ್ಯಾರಿ ಮಾಡಲ್ಲ, ಹೆಂಗಂದ್ರೆ ಹಂಗೆ ಇರ್ತಾರೆ. ಆಮೇಲೆ ಒಂದು ಕನ್ನಡ ಸ್ಪಷ್ಟವಾಗಿ ಮಾತಾಡೋದಾಗಲಿ, ಆ್ಯಕ್ಟ್ರಿಗೆ ಬೇಕಾಗಿರೋದು ಇಂಪಾರ್ಟೆಂಟ್ ಅದು. ಹಾಂ, ಭಾಷಾ ಅಭಿಮಾನ ಇರಬೇಕು.
ಭಾಷಾಭಿಮಾನ ಇರಬೇಕು.
ನೀವು ಏನೋ ಮಾತಾಡ್ತೀವಿ, ನಿಮ್ಮ ತಪ್ಪು ನಿಮಗೆ ಗೊತ್ತಾಗಬೇಕು. ಅದು ಹಾಗೆ ಟೆಲಿಕಾಸ್ಟ್ ಹೋಗುತ್ತೆ, ಅದು ಕಳಿಸ್ಬಿಡ್ತಾರೆ, ಬಟ್ ನೀವು ಹೆಂಗೆ ಕಾಣಿಸ್ತಿದ್ದೀರಾ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದೆಲ್ಲ ಒಂದಷ್ಟು ಲಿಮಿಟೇಷನ್ಸ್ಗಳನ್ನ ನೀವು ಕ್ರಾಸ್ ಮಾಡಿ ಅದನ್ನು ಓವರ್ಕಮ್ ಮಾಡಿ ನೀವು ಎದ್ದು ನಿಲ್ಲಬೇಕು. ಆ ಆ ಡೆಡಿಕೇಶನ್ನ ನಿಮಗೆ ನೀವೇ ಸಂಪಾದನೆ ಮಾಡ್ಕೋಬೇಕು.
ಹ್ಮ್
ಸುಮ್ಮನೆ ಬರ್ತೀವಿ ಆ್ಯಕ್ಟ್ರ್ ಆಗ್ತೀವಿ ಅಂತ ಸಾಕಷ್ಟು ಜನ ನನಗೂ ಕೇಳ್ತಾರೆ, ನಾನು ಯಾಕೆ ಕೆಲಸ ಮಾಡ್ತಾಯಿದ್ದೀರಾ, ಆರಾಮಾಗಿ ಕೆಲಸ ಮಾಡ್ಕೊಂಡಿರಿ ಯಾಕೆ ಹಂಗೆ ಹೇಳ್ತೀನಿ ನಾನು. ಸೊ ಇದು ತುಂಬ ತುಂಬ ಆ್ಯಕ್ಚುಲಿ ಆ್ಯಕ್ಟ್ರನ್ನು ಆ್ಯಕ್ಟರ್ ಅನ್ನೋ ವಿಚಾರ ಇದೆಯಲ್ಲ, ತುಂಬ ಕಷ್ಟ ಇದೆ. ಅಂದ್ಕೊಳ್ತಾರೆ ಬಂದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಸುಮ್ಮನೆ ಹಿಂಗೆ ಆ್ಯಕ್ಟ್ ಮಾಡಿಬಿಟ್ಟು ಹೋಗ್ಬಿಡ್ಬೋದು ಅಂತ. ನಾವು ಎಷ್ಟು ಎಷ್ಟು ಕೆಲಸ ಮಾಡ್ತೀವಿ ಹೇಳಿ? ಒಂದು, ನಾವು ನಮ್ಮನ್ನು ನಾವು ಕರೆಕ್ಟಾಗಿ ಇಟ್ಕೋಬೇಕು, ಮತ್ತು ಫೇಸ್ ಎಕ್ಸ್ಪ್ರೆಷನ್ಸ್ ತೋರಿಸ್ಬೇಕು, ಮೆಂಟಲಿ ವರ್ಕ್ ಮಾಡಬೇಕು. ಏನು ನಾವು ಡೈಲಾಗ್ಸ್ಗಳನ್ನ ನೆನ್ಪಿಟ್ಕೋಬೇಕು. ಎಷ್ಟು ಕೆಲಸ ಮಾಡಿದ್ವಿ, ಎಲ್ಲೆಲ್ಲಿ ಯಾವ್ಯಾವ ಪಾಠಕ್ಕೆ ಕೆಲಸ ಕೊಟ್ವಿ ನಾವು, ಫುಲ್ ಥ್ರೋಟು ನಾವು ನಮ್ಮನ್ನು ನಾವು ಡೆಡಿಕೇಟಾಗಿ ಇಟ್ಕೋಬೇಕು.
ಹೌದು ಹೌದು
ಯಾವುದೂ ನೀವು ಆಚೆ ಈಚೆ ಮಾಡಿಕೊಂಡ್ರೆ ಒಂದು ಸೆಕೆಂಡ್ ನೀವೆಲ್ಲಾದರೂ ಡೈವರ್ಟ್ ಆದರೆ ಡೈಲಾಗ್ ಮರ್ತೋಗುತ್ತೆ.
ಹೌದು.
ಅಷ್ಟೇ ಮೆಮೊರಿನೂ ಚೆನ್ನಾಗಿರ್ಬೇಕು ನಿಮಗೆ,
ಸೊ ಬಾಡಿ ಮೈಂಡು ಎರಡೂ ಸಿಂಕಲ್ಲಿ ಇರಬೇಕು.
ಸಿಂಕಲ್ಲಿರಬೇಕು.
ಕರೆಕ್ಟ್.
ನೀವು ಬೇರೆ ಕೆಲಸ ಮಾಡೋದಾದರೆ ನೀವು ಹೆಂಗೆ ಬೇಕಾದ್ರೂ ಕೆಲಸ ಮಾಡ್ಬೋದು. ನೀವು ಕೂತ್ಕೊಂಡು ಸುಮ್ಮನೆ ಹಿಂಗೆ ಕುಟ್ಟು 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 ಅಂತ ಕುಟ್ಟಿದ್ರು ಆಗೋಗ್ಬಿಡುತ್ತೆ. ಅಲ್ಲಿ ಏನು ಕೊಡ್ತಿದ್ದೀರಾ ಅದು ಆಮೇಲೆ ಅವರು ವಿಷಯ ಬಿಟ್ಟಿದ್ದು.
ಕರೆಕ್ಟ್.
ಹಾಗೆ ಆರ್ಟಿಸ್ಟ್ ಅನ್ನೋದು it's not easy job.
ಎಸ್. So ಒಂದು ಆರ್ಟಿಸ್ಟ್ಗೆ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು ನಿಮ್ಮ ಪ್ರಕಾರ?
ಅಡ್ವಾಂಟೇಜ್ ಅಂದರೆ ಫೇಸ್ ವ್ಯಾಲ್ಯೂ. ಎಲ್ಲೇ ಹೋದ್ರೂ ನಿಮಗೆ ಕರೆದು ಕೂರಿಸ್ಬಿಟ್ಟು ಅಬ್ಬಾ ನನ್ನ ನನಗೆ ಆ್ಯಕ್ಚುಲಿ ನನಗೆ ಆ ಥರ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಗೊತ್ತಾ. ನಾನು ಅವಾಗ ಅಂದ್ಕೊಳ್ತೀನಿ, ನಂಗೆ ಅಲ್ಲಿವರೆಗೂ ನೆನಪಿರಲ್ಲ ಆರ್ಟಿಸ್ಟ್ ಅಂತ. ಸೀರಿಯಸ್ಲಿ ನಂಗೆ ಅವಾಗ ಯಾರೋ ಬಂದ್ಬಿಟ್ಟು ಕೆಲಸ ಕೂತ್ಕೊಳ್ಳಿ ಮೇಡಮ್ ಬರ್ತೀವಿ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತಾರೆ ಕೆಲಸ ಮಾಡಿಸ್ಕೊಂಡು. ನಂಗೆ ಅವಾಗ ಖುಷಿ ಆಗುತ್ತೆ, ಅಪ್ಪ ಆರ್ಟಿಸ್ಟ್ ಆಗಿದ್ದಕ್ಕೂ ಸಾರ್ಥಕ ಅಪ್ಪ ಅಂತ.
ಯಾ ಹ್ಮ್
ಆಮೇಲೆ ಡಿಸ್ಅಡ್ವಾಂಟೇಜ್ ಏನು ಗೊತ್ತಾ, ದೇವಸ್ಥಾನದಲ್ಲಿ ಕೂತಿರ್ತೀವಿ, ಏನೋ ಒಂದು ಜಪ ಮಾಡ್ತಿರ್ತೀವಿ, ಬಂದು ಪಕ್ಕದಲ್ಲಿ ಒಂದು ಅಷ್ಟು ಜನ ಕಣ್ಬಿಟ್ಟು ನೋಡಿದ್ರೆ ಸುತ್ತಲೂ ಕೂತಿರ್ತಾರೆ. ನಾವು ಅಲ್ಲಿ ಏನೋ ನಮಗೆ ದೇವಸ್ಥಾನದಲ್ಲಿ ಏನೋ ನಾವು ತುಂಬ ಇನ್ವಾಲ್ವ್ ಆಗಿ ಮೆಡಿಟೇಷನ್ ಮಾಡೋಣ.
ಮೆಡಿಟೇಷನ್ ಮಾಡೋಣ, ದೇವ್ರ ಜೊತೆ ಮಾತಾಡೋಣ, ಕನೆಕ್ಟ್ ಆಗೋಣ.
ಕೆಲವ್ರು ಏನು ಗೊತ್ತಾ, ಆ್ಯಕ್ಚುಲಿ ನಾನು ಸ್ವಲ್ಪ ಹೋದರೆ ಜಪ ಮಾಡೋದು ಜಾಸ್ತಿ, ನನಗೆ ಇದು ಒನ್ not eight ಆಗೋವರೆಗೂ ನಾನು ಕಣ್ಬಿಡಲ್ಲ ಆಯಿತಾ.
ಓಕೆ ಓ ಹಾ
ಪಕ್ಕದಲ್ಲಿ ಕೂತ್ಕೊಂಡು ಮೇಡಮ್ ಮೇಡಮ್ ಮೇಡಮ್, ಕೆಲವ್ರು ನಿಜ ಅದು ಗೊತ್ತಿಲ್ಲ, ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲ ಗೊತ್ತಿಲ್ಲ ಪಾಪ ಅವ್ರಿಗೆ ಏನಂತ ಅಂದರೆ ಅವ್ರು ನೋಡಿರೋ ಎಕ್ಸೈಟ್ಮೆಂಟು ಏನೋ ನನಗೆ ಗೊತ್ತಿಲ್ಲ.
ಅವ್ರಿಗೇನೋ ಖುಷಿ ನೀವು ಸಿಕ್ಕಿದ್ರಿ ಅಂತ. ಹ್ಮ್ ಹ್ಮ್
ಆಮೇಲೆ ಹಿಂಗೆ ಹಿಂಗೆ ಪ್ರದಕ್ಷಿಣೆ ಆಗ್ತಿರ್ಬೇಕಾದ್ರೆ ಹಿಂದೆಯಿಂದ ಬಂದು ಮೇಡಮ್ ಮೇಡಮ್ ಒಂದು ನಿಮಿಷ ಪ್ರದಕ್ಷಿಣೆ ಹಾಕ್ಬಿಟ್ಟು ಹಾಂ ಪ್ರದಕ್ಷಿಣೆ ಹಾಕ್ಬಿಟ್ಟು ಸಿಗ್ತೀನಿ ರೀ ಒಂದು ನಿಮಿಷ ಅನ್ನೋದು.
ಒಂದು ಫೋಟೋ.
ಸೊ ಹಾಗೆ ಏನು ಮಾಡೋಕ್ಕಾಗಲ್ಲ.
ಸೊ ದೇವ್ರ ಜೊತೆ ಒಂದು ಮೀ ಟೈಮ್, ಅಲೋನ್ ಟೈಮ್ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದೀರ.
ಆಮೇಲೆ ಫುಲ್ಲು ಈ ಒಂದು ಯಾವತ್ತೋ ಚೀಟ್ ಡೇಗೆ ಅಂತ ಹೊರಗಡೆ ಹೋಗಿರ್ತೀನಿ ಊಟ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ನಂಗೆ ಈಗ ರೀಸೆಂಟಾಗಿ ಎಕ್ಸ್ಪೀರಿಯೆನ್ಸ್ ಆಗಿದ್ದು, ಕೂತ್ಕೊಂಡು ನನ್ನ ಪ ನಾನು ಚೆನ್ನಾಗಿ ತಿನ್ನಬೇಕು ಅಂತ ಹಿಂಗೆ ಕೂತ್ಕೊಂಡು ಕೈ ಫುಲ್ಲು ಇದೆಲ್ಲ ಹಿಂಗೆ ಬಳ್ಕೊಂಡೆಲ್ಲ ತಿಂತಾಯಿದ್ದೀನಿ. ಬಂದರು, ಹಾಂ ಮೇಡಮ್ ಒಂದು ಫೋಟೋ ಕೊಡ್ತೀರಾ? ಅರೆ ಒಂದು ನೀವು ಊಟ ಮಾಡ್ಬೇಕಾದ್ರೆ ಯಾರೋ ಡಿಸ್ಟರ್ಬ್ ಮಾಡ್ತಾರಾ? ಸಿಕ್ it's A ಒಂದು ಥಿಂಗ್ ಅಲ್ವಾ ನಿಮ್ಗೆ ಯಾರೇ ಆಗಲಿ.
ಆರಾಮಾಗಿ ಎಂಜಾಯ್ ಮಾಡ್ತಿರ್ತೀರ ಪಾಪ.
ಹ್ಞೂ.
ಒಂದಿನ ಸಿಗುತ್ತೆ ನಿಮಗೆ ಚೀಟ್ ಡೇ.
ಆಮೇಲೆ ಏನು ಮಾಡೋದು, ಹಿಂಗೆ ಕೈ ಹಿಂಗೆ ಹಿಂದೆ ಇಟ್ಕೊಂಡು ಸ್ಮೈಲ್, ಇನ್ನೇನು ಮಾಡೋದು,
ಬಾಯಲ್ಲಿ ಏನಾದ್ರು ತಿಂತಾ ಇದ್ರೆ ತಿನ್ಬಿಡೋದು.
ತಿನ್ಬಿಡೋದು. ಅದೇನು ಹಂಗೆ ಇಟ್ಕೊಳಕ್ಕಾಗುತ್ತಾ ಅಷ್ಟೇ, ಇನ್ನೇನು ಮಾಡೋದು.
Okay,
ಹಂಗೆ ಅವ್ರ ಪಾಪ ಅವ್ರದ್ದು ಪ್ರೀತಿ, ಏನು ಮಾಡೋಕ್ಕಾಗಲ್ಲ ಹಿಂಗೆ.
yeah, I know. Yes. ಸೊ ಅದು ರುದ್ರಾಕ್ಷಿ ಬಗ್ಗೆ ಹೇಳಿದ್ರಿ.
ಹ್ಞೂ
ಆಕ್ಚುಲಿ ನಂಗೆ ತುಂಬಾ ಕ್ಯೂರಿಯಾಸಿಟಿ ಇತ್ತು, ನಿಮ್ಮನ್ನು ಅವಾಗಿಂದ ಕೇಳಬೇಕು ಅಂತಿದೆ.
ಹಾಂ,
ಏನದು ರುದ್ರಾಕ್ಷಿ, ನೀವು ಅದನ್ನ ಕೈಗೆ ಹಾಕೊಂಡಿರೋದು?
ಅಂದರೆ ನಾನು ಸ್ವಲ್ಪ ಮೆಡಿಟೇಷನ್ ಮಾಡ್ತೀನಿ.
ಓಕೆ.
ಬೆಳಗ್ಗೆ ನಂದು ಅದೊಂದು ರೌಂಡ್ ಸೆಷನ್ ಇರುತ್ತೆ.
ಹ್ಮ್
ಪೂಜೆ ಆದಮೇಲೆ ಒಂದಷ್ಟು ಒನ್ not eight ಜಪ ಮಾಡಿಬಿಟ್ಟೆ ನಾನು ಮನೆಯಿಂದ ಹೊರಡೋದು.
ಹ್ಮ್
ಸೊ ಅದು ಮಾಡದೆ ನಾನು ಹೊರಗಡೆ ಹೋಗೋದೇ ಇಲ್ಲ.
ಹ್ಮ್
ಸೊ ಹಾಗಾಗಿ ಅದು ಯಾವಾಗಲೂ ನನ್ನ ಜೊತೆಲೇ ಇರುತ್ತೆ.
ಓಕೆ.
ಹ್ಞೂ.
ಸೊ ಯಾರಾದ್ರೂ ಹೇಳಿದ್ರ ಇದನ್ನ ಹಾಕೋಬೇಕು ನೀವು ಅಥವಾ?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ. ನಿಮಗೇನು ಮನ್ಸಿಗೆ ಬರುತ್ತೋ ಅದನ್ನು ಅದ್ರ ಅದ್ರ ಜೊತೇಲಿ ಶೇರ್ ಮಾಡೋದು. ನಾವು ಏನೇನು ಪಾಸಿಟಿವ್ ಆಗಿ ಹೇಳ್ಕೊತೀವಲ್ಲ ಅದೆಲ್ಲ ಅದು ನಿಮ್ಮ ಜೊತೇಲಿರುತ್ತೆ.
ಓಕೆ,
ನಿಮ್ಮ ಬಾಡಿಗೆ ಅದು ನಿಮ್ಮ ಬಾಡಿಗೆ ಟ್ರಾನ್ಸ್ಫರ್ ಮಾಡುತ್ತೆ ಅನ್ನೋದು ಒಂದು ಥಾಟು.
ನಂಬಿಕೆ.
ಸಿ, ನೀವು ನೀವು ಏನು ಹೇಳಿದ್ರು ನೀವು ಇವಾಗ ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀರಾ? ಎಲ್ ಒಂದಷ್ಟು ಜನ ಬಂದು ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಕೇಳ್ಕೊತಾರೆ ಹೊರತು ಕೆಟ್ಟದಾಗಲಿ ಅಂತ ಯಾರೂ ಕೇಳ್ಕೊಳ್ಳಲ್ಲ. ಅಲ್ಲಿ ಪಾಸಿಟಿವ್ನೆಸ್ ಇರುತ್ತೆ. ಹಾಗೆ ನಾವೇನೋ ಜಪ ಮಾಡಿದಾಗ ಆ ಪಾಸಿಟಿವ್ನೆಸ್ ಇದರಲ್ಲಿರುತ್ತೆ.
ಹ್ಮ್
ಅದನ್ನು ನಮ್ಮ ಹೋಲ್ ಡೇ ಅದನ್ನು ನಮ್ಮ ಜೊತೇಲಿ ಕ್ಯಾರಿ ಮಾಡುತ್ತೆ.
ಓಕೆ
ಆ ಒಂದು ನನಗೆ ಆ ನಂಬಿಕೆ.
ಓಕೆ.
ಹ್ಞೂ
So Rajini ಅವರ ಫ್ಯೂಚರ್ ಪ್ರಾಜೆಕ್ಟ್ಸ್ ಏನು? ಸೀರಿಯಲ್, ಸಿನಿಮಾ, ಯಾವುದು ಫ್ಯೂಚರ್ ಪ್ರಾಜೆಕ್ಟ್ಸ್ ಏನೇನಿದೆ?
ಸದ್ಯಕ್ಕೆ ಈಗ ಹಿಟ್ಲರ್ ಕಲ್ಯಾಣ ನಡೀತಾ ಇದೆ. ಅದು ಮುಗಿಯೋ ಹಂತಕ್ಕೆ ಬಂದಾಗ ಯೋಚನೆ ಮಾಡಬೇಕು.
ಓಕೆ
ಮನ್ರೆ ಈಗ ಈ ಮಂತು ಶೂಟಿಂಗ್ ಹೋಗ್ತೀವಿ.
ಓಕೆ
ಅದು ಬಿಟ್ಟು ಸದ್ಯಕ್ಕೆ ಯಾವುದೂ ಇಲ್ಲ, ನೋಡಬೇಕು.
ಓಕೆ
ಬಂದರೆ ವೆಲ್ ಆ್ಯಂಡ್ ಗುಡ್, ಮಾಡೋಣ. ಅದೇ ಹಿಂಗೆ ಬಾಚಿ ತಬ್ಕೊಂಡು ಮಾಡೋಣ. ಬಂದಿಲ್ಲ ಅಂದರೂ ಖುಷಿನೇ, ತೊಂದರೆ ಇಲ್ಲ, ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ ದೇವರು.
ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ ದೇವರು. ಯಾ
ಅದಕ್ಕೆ ಅಲ್ವಾ ಜಪ ಮಾಡ್ತಿರೋದು ಡೈಲಿ.
ಯಾ ಅವಾಗಿಂದ ನಿಮ್ಮ ಸಿಂಗಿಂಗ್ ಟ್ಯಾಲೆಂಟ್ ಬಗ್ಗೆ ಬರೀ ಮಾತಾಡ್ತಾ ಇದೀವಿ ನಾವು. ಮಾತಾಡಿದ್ರೆ ಹೇಗೆ, ಹಾಡನ್ನ ಹಾಡಿಸ್ಬೇಕು ತಾನೆ? ಒಂದೆರಡು ಲೈನ್ ಹಂಗೆ ಬಿಟ್ರೆ.
ಆಬ್ವಿಯಸ್ಲಿ ನಂಗೆ ಅಣ್ಣವ್ರು ಸಿಕ್ಕಾಪಟ್ಟೆ ಇಷ್ಟ, so ಅವ್ರ ಹಾಡೇ ಹಾಡ್ಬಿಡ್ತೀನಿ.
Okay, done, super.
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
I love you.
I love you.
Wow, so beautiful. ಎಷ್ಟು ಕ್ಯೂಟ್ ಆಗಿ ಸೊಗಸಾಗಿ ಹಾಡಿದ್ರಿ ನಿಜವಾಗ್ಲು.
Thank you, thank you, thank you,
and definitely ನೀವು ಪ್ಲೇಬ್ಯಾಕ್ ಸಿಂಗಿಂಗ್ ಟ್ರೈ ಮಾಡಲೇಬೇಕು. ಯಾರಾದ್ರೂ ಮ್ಯೂಸಿಕ್ ಡೈರೆಕ್ಟರ್ಸ್ ನೋಡ್ತಾ ಇದ್ರೆ Rajini ಅವ್ರ ಕೈಲಿ ಆದಷ್ಟು ಬೇಗ ಒಂದು ಹಾಡನ್ನು ಹಾಡಿಸ್ಬೇಕು.
thank you, thank you so much. ಹ್ಞೂ ಹ್ಞೂ
ಈಗ ಇದು ಹಳೆ ಹಾಡಾಯ್ತು, ಈಗಿನ ಜನ್ರೇಷನ್ ಅವ್ರಿಗೆ ತಕ್ಕ ಹಾಗೆ ಯಾವ್ದಾರು ಒಂದು ಹಾಡು ಹಾಡೋದಾದ್ರೆ?
ಆ್ಯಕ್ಚುಲಿ ನನ್ನೊಂದು ಸಾಂಗು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಸ್ಟಾರ್ ಸಿಂಗರಲ್ಲಿ ಹಾಡಿದ್ದು.
ಓಕೆ. ಹ್ಮ್
ಅದು ಇವತ್ತಿಗೂ ಎಲ್ಲ ಹೋದರೂ ಆಡಿಸ್ತಾರಪ್ಪ.
ಹ್ಮ್ ಮತ್ತೆ ನಾವು ಬಿಡಕ್ಕಾಗತ್ತಾ?
ಹಾಗಾಗಿ ಮತ್ತು ನಾವು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಅಲ್ಲಿ ಇದ್ದೀವಿ ಇವಾಗ, ಹಾಡಲೇಬೇಕು ಹಾಡಲೇಬೇಕು ಇವಾಗ.
ಸೊ ಈಗ ಹಾಡ್ಲೇಬೇಕು, ಜಮಾಯಿಸಿ, ಆಕ್ಷನ್.
ಹಾರ್ಟನ್ನು ಅಡ್ಡಾದಲ್ಲಿ ಲವ್ ಅನ್ನು ಲಾಂಗು ಹಿಡಿದು ನನ್ನನ್ನ ಟ್ಯಾಕ್ ಮಾಡೋ ಶಿವ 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 ಶಿವ. ಹಾರ್ಟನ್ನು ಅಡ್ಡಾದಲ್ಲಿ ಲವ್ ಅನ್ನು ಲಾಂಗು ಹಿಡಿದು ನನ್ನನ್ನ ಟ್ಯಾಕ್ ಮಾಡೋ ಶಿವ ಶಿವ, ಏ ಶಿವ ಶಿವ.
ವಾ, ಏನ್ ಕಾಂಟ್ರಾಸ್ಟ್! ಎಲ್ಲಿ ಜೀವ ಹೂವಾಗಿದೆ, ಎಲ್ಲಿ ಅಡ್ಡಾದಲ್ಲಿ ಲಾಂಗು ಮಚ್ಚು.
ಅಡ್ಡಾದಲ್ಲಿ.
Wow, so beautiful. And Rajini, ತುಂಬಾ ಖುಷಿ ಆಯ್ತು ಇವತ್ತು ನಿಮ್ಮನ್ನ ಮೀಟ್ ಮಾಡಿ ಮಾತಾಡಿಸಿ ಅಂಡ್ ನಿಮ್ಮ ಒಂದು ಜರ್ನಿ ಬಗ್ಗೆ ತಿಳ್ಕೊಂಡಿದ್ದು ನಮಗೆ ತುಂಬಾನೇ ತುಂಬಾ ಸಂತೋಷ ಆಯ್ತು. ಅಂಡ್ ಎಷ್ಟು ಹಾರ್ಡ್ ವರ್ಕ್ ಪಟ್ಟಿದ್ದೀರೋ ಅಷ್ಟು ಡಬಲ್ ಟ್ರಿಪಲ್ ಎಕ್ಸ್ ಸಕ್ಸಸ್ ನಿಮಗೆ ಸಿಗ್ಲಿ ಅಂತ ನಾವು ಆಶಿಸ್ತೀವಿ.
ಹಾಂ, thank you, thank you, thank you so much. ನಿಮ್ಮ ಬೆಸ್ಟ್ ವಿಶಸ್ ಯಾವಾಗಲೂ ನಮ್ಮ ಜೊತೆ ಹೀಗೆ ಇರಲಿ. ತ್ರೀ ಸಿಕ್ಸ್ಟಿ ಡಿಗ್ರಿ ಕನ್ನಡ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ಅವರೆಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. All the best.
And Rajini ಅವ್ರಿಗೆ ನಮ್ಮ ಕಡೆಯಿಂದ ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ all the very best and thank you.
Thank you, thank you so much.